ಐತೆ ಐತೆ.
ನಮಸ್ತೆ ಬಂಧುಗಳೇ, ಎಲ್ಲರಿಗೂ ಸ್ವಾಗತ ನನ್ನ ವಿಡಿಯೋಗೆ. ಊರಬ್ಬದ ವಿಡಿಯೋ ಮಾಡ್ತಾ ಇದ್ದೀವಿ.
ನೋಡಿ ಈ ಕಡೆ ಒಂಚೂರು.
ನೋಡಿ ಫ್ರೆಂಡ್ಸ್, ಎಲ್ಲ ಇಲ್ಲಿ ನಿಂತವ್ರೆ. ಇನ್ನೊಂದ್ ಸ್ವಲ್ಪ ಆರತಿ ತಗೊಂಬರಕ್ಕೆ ಅಲ್ಲಿ ಮುಂದೆ ಹೋಗೋರೆ. ಇವಾಗ ಆರತಿ ಎಲ್ಲ ತಗೊಂಬತ್ತವ್ರೆ. ಇನ್ನ ಎಲ್ಲ ಮನೇಲೂ ಕಲೆಕ್ಟ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ. ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಆರತಿ ಎಲ್ಲ ತಗೊಂಬಂದು ತಗೊಂಬಂದವ್ರೆ. ಇನ್ನ ಮುಂದೆ ಒಂದ್ ಸ್ವಲ್ಪ ಜನ ಹೋಗೋರೆ ಫ್ರೆಂಡ್ಸ್, ಡೋಲು ಎಲ್ಲ ಕರ್ಕೊಂಡು. ಮನೆ ಮನೆಗೂನು ಹೋಗಿ ಆರತಿನೆಲ್ಲ ಕರ್ಕೊಂಡ್ ಬರ್ತಿದ್ದಾರೆ ಫ್ರೆಂಡ್ಸ್. ಆರತಿ ಜೊತೆಗೆ ಎಲ್ಲರೂ ಒಬ್ರೊಬ್ರು ಮೊಸರನ್ನ ಎಡೆ ತಗೊಂಬರ್ತಿದ್ದೀರ ದೇವ್ರಿಗೆ. ಫ್ರೆಂಡ್ಸ್, ಎಲ್ಲಾರು ಆರತಿ ನೋಡಕ್ಕೆ ಒಂದ್ ಕಲ್ಸ್ ಒಂದ್ ಕಣ್ಣು ಸಾಲಲ್ಲ ಫ್ರೆಂಡ್ಸ್. ಎಲ್ಲಾರ ಆರತಿಗಳು ಎಷ್ಟ್ ಚೆನ್ನಾಗ್ ಕಾಣಿಸ್ತೈತೆ. ಇವಾಗ ಆರತಿ ಕೆಳಕ್ ಇಳಿಸಿದಾರೆ, ಎಲ್ಲ ಕುಣ್ಸೋರೆ.
ಒಡವೆಗಳ ಮೇಲೆ ನೀವೇ ಜವಾಬ್ದಾರರು. ಪೂಜೆ ಮಾಡಿಸೋರು ಬನ್ನಿ, ನಾಡು ಮಾರಮ್ಮನೆ ಪೂಜೆ ಮಾಡಿಸೋರು ಎಲ್ಲ ಈ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ, ಯಾರು ಕ್ರೌಡ್ ಮಾಡ್ಕೋಬೇಡಿ. ಎಲ್ಲ ಆದವರು ಸ್ವಲ್ಪ ಹಿಂದೆ ಬನ್ನಿ. ಹೆಂಗಸರುಗಳು ನಾಡು ಮಾರಮ್ಮನ ಮುಂದೆ ಎಲ್ಲ ಪೂಜೆ ಆಗಿರೋರು ಬನ್ನಿ ಹಿಂದೆ.
ಫ್ರೆಂಡ್ಸ್, ಹತ್ ಕಡೆಯಿಂದ ಆರತಿಗಳು ಕರ್ಕೊಂಬತ್ತವ್ರೆ.
ಕರೆಯಲ್ಲ ಅರೇನ ಅವ್ರು ಬಸ್ ಸ್ಟ್ಯಾಂಡ್ ಕೂಡ ಬರ್ಲಿಲ್ಲ ಇನ್ನೂ. ಆರ್ತಿ ಬಸ್ ಸ್ಟ್ಯಾಂಡ್ ಆರ್ತಿ ಬರ್ಲಿಲ್ಲ ಇವರು ಬರ್ತಾರೆ. ಕಾರೆಲ್ಲ ಸ್ವಲ್ಪ ಸೈಡ್ ಇವರೆಲ್ಲ ಹಿಂಗ್ ಬರ್ಬೇಕು ನೀವು.
ಕಡೆಯಿಂದ ಬರ್ತಿರೋದು ಆರತಿ. ಇನ್ನು ಇವಾಗೆಲ್ಲ ಆರತಿ ಎಲ್ಲ ಬಸ್ ಸ್ಟಾಪ್ ಬಂದು ನಿಲ್ಸಿದ್ದಾರೆ ಫ್ರೆಂಡ್ಸ್. ಇನ್ನು ಸ್ವಲ್ಪ ಹೊತ್ತಲ್ಲೇ ಆರತಿ ಎಲ್ಲ ದೇವಸ್ಥಾನಕ್ಕೆ ಹೋಗುತ್ತೆ. ಅನೌನ್ಸ್ ಮಾಡ್ತಿದ್ದಾರೆ. ಇನ್ನೇನು ಹೋಗ್ಬೇಕು ಒಂದ್ ಸ್ವಲ್ಪ ಹೊತ್ತು. ಆಯ್ತಾ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಹೋಯ್ತೀವಿ ದೇವಸ್ಥಾನಕ್ಕೆ. ಆರತಿಗಳೆಲ್ಲ ಸ್ವಲ್ಪ ಜನ ಇಲ್ಲೇ ಇಕ್ಕಿದ್ದಾರೆ, ತೂಕ ಇರೋದ್ಕೇನೋ ಎಲ್ಲ ಇಲ್ಲೇ ಕೆಳಗಡೆ ಇಕ್ಕಿದ್ದಾರೆ ಆರತಿಗಳನ್ನೆಲ್ಲ. ನೋಡ್ಬೋದು ನೀವು. ನೋಡಿ ಫ್ರೆಂಡ್ಸ್, ಎಲ್ಲ ಆರತಿಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಯ್ತವ್ರೆ. ಕಮಿಟಿಯವರೆಲ್ಲ ಇಲ್ಲಿ ಒಳಿಕ್ ಹೋಗೋರೆ. ಇಲ್ಲಿ ಎಲ್ಲ ನಿಂತವ್ರೆ ನೋಡಿ ಫ್ರೆಂಡ್ಸ್.
ಅವಾಗಿಂದ ಅವರೆಲ್ಲ ರೆಡಿ ಆಗೋರೆ ದೇವಸ್ಥಾನಕ್ಕೆ ಹೋಗೋಕೆ. ನೋಡ್ಬೋದೆಲ್ಲ, ಆರತಿ ಎಲ್ಲ ತಗೊಂಡವ್ರೆ, ದೇವಸ್ಥಾನಕ್ಕೆ ಹೋಗೋರೆಲ್ಲ ರೆಡಿ ಆಗೋರೆ. ಬನ್ನಿ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಹತ್ ಕಡೆಯಿಂದನೂ ಬಂದವ್ರೆ ಒಂದ್ ಸ್ವಲ್ಪ ಜನ ದೇವಸ್ಥಾನಕ್ಕೆ ಹೋಗೋಕೆ. ನೋಡಿ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ. ಮ್ಯಾಲ್ಗೆ ಎತ್ಬೇಕು ಫ್ರೆಂಡ್ಸ್, ಇವಾಗೆಲ್ಲ ಹೋಯ್ತಿದೀವಿ ದೇವಸ್ಥಾನಕ್ಕೆ. ಎಲ್ಲಿ ಮಗ್ಳು ಇನ್ನೂ ಸ್ವಲ್ಪ ಹೈಟ್ ಮಾಡಲ್ಲ, ಎತ್ತು ಇನ್ನ ಮೇಲ್ಕೆ ಎತ್ತ ಮೇಲ್ಕೆ.
ರಾತ್ರಿ ಎಲ್ಲ ಹೆಣ್ಮಕ್ಳು ಹಬ್ಬ ಮುಗೀತು, ಬೆಳಗ್ಗೆ ಗಂಡ್ಮಕ್ಳು ಹಬ್ಬ. ಬಾಡೂಟ ರೆಡಿ ಆಗಿದೆ, ಮುದ್ದೆ ರೆಡಿ ಮಾಡ್ತಾ ಇದ್ದಾರೆ. ಯಾವುದೇ ಫಂಕ್ಷನ್ ಆದರೂ ಮನೇಲಿ ಬಂದಿರೋ ನೆಂಟರೆಲ್ಲ ಸೇರಿ ಮುದ್ದೆ ಮಾಡಿದ್ರೆ ಆ ಫಂಕ್ಷನ್ ಒಂದು ಸಂಭ್ರಮ. ನೋಡಿ, ಬಂದಿರೋ ನೆಂಟರೆಲ್ಲ ಸೇರಿ ಮುದ್ದೆ ರೆಡಿ ಮಾಡ್ತಾ ಇದ್ದಾರೆ. ಮುದ್ದೆ ರೆಡಿ ಆಗಿದ ತಕ್ಷಣ ಬಾರಿಸ್ತಾ ಇರೋದೆ.
ವೆಜ್ ತಿನ್ನೋರಿಗೆ ಅಂತ ಮುಂಚೆನೇ ಹಪ್ಪಳ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಕಬಾಬ್ ಕರಿಯಕ್ಕೆ ರೆಡಿ ಮಾಡ್ತಾವ್ರೆ ಭಟ್ರು. ಈ ಕಡೆ ಎಲ್ಲ ಊಟಕ್ಕೆ ಬಡ್ಸೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಲ್ಕೀರು, ಮಟನ್ ನೋಡಿ, ಮಟನ್ ಸಾಂಬಾರು ರೆಡಿ ಆಗಿದೆ, ಮಟನ್ ತೋಡ್ಕೊತಾ ಇದ್ದಾರೆ. ಮುದ್ದೆ, ಬೋಟಿ ಗೊಜ್ಜು, ಬಿರಿಯಾನಿ ಬೆಳಿಗ್ಗೆನೆ ಮಾಡಿದ್ರು. ನಾಷ್ಟಕ್ಕೆ ಅರ್ಧ ಬಾರ್ಸವ್ರೆ, ಇನ್ನು ಅರ್ಧ ಉಳ್ಸವ್ರೆ. ವಿಡಿಯೋ ಪೂರ್ಣವಾಗಿ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಬಂದ್ರಿ ಎಲ್ಲರೂ ಊಟ ಮಾಡೋಣ. ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮಾಡಿ. ಎಲ್ಲ ಅಡುಗೆ ರೆಡಿ ಮಾಡಿ ಬಕೆಟ್ ತುಂಬಿಟ್ಟಿದ್ದಾರೆ ಊಟಕ್ಕೆ ಬಡ್ಸೋಕ್ಕೆ ಅಂತ. ಮುದ್ದೆ, ಮಟನ್ನು, ಚಿಕನ್ನು, ಕಬಾಬ್ ರೆಡಿ ಆಗ್ತಿದೆ. ರಸಮ್ಮು, ವೈಟ್ ರೈಸು, ಈರುಳ್ಳಿ, ಸ್ವೀಟು, ಕಬಾಬು ರೆಡಿ ಆಯಿತು. ಬನ್ನಿ ಸ್ನೇಹಿತರೆ, ಎಲ್ಲರೂ ಊಟ ಮಾಡೋಣ. ಈ ಥರ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ.